ಹೆಂಗಸರುಗಳದ್ದು ಕೂದಲು ಮಾತ್ರ ಬೇಜಾನಿರುತ್ತೆ ಗೈಸ್. ನೆಲಗೆ ಬಿಗಿ ಹಿಡಿದು ಮಾತಾಡ್ತಾ ಇದ್ದೀನಿ. ಬಿಸಿನೀರು ಬರ್ತಾರೆ, ಅದಕ್ಕೆ ಸುಮ್ಮನೆ ಇದೆ. Hi guys, welcome back to my new vlog guys. ಇವತ್ತಿನ ವ್ಲಾಗ್ ಬೆಳಗ್ಗೆ ಎದ್ದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ Rani ಗೆ ಇಂಜೆಕ್ಷನ್ ಹಾಕಿಸ್ಬೇಕು, ಅದಕ್ಕೆ ವ್ಯಾಕ್ಸಿನ್ ಹಾಕಿಸ್ಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗುವ. ಬೈಲಿ ಡೋರ್ ಯಾರು ಹಾಕ್ತಾರೆ? ಬಾ. ಓಡೈತೆ, ಓಡ್ತೀಯ ಬಿಟ್ಟು ಬಾ. Rani, Rani, ಬಾ ಓಣ, ಬಾ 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 ಬಾ, ಸಾಕು ಬಾ, ಸಾಕು. ಸರ್, 5 kg ಇದೆ. 5 kg ಇದೆ. Rani ಅಂತ ಹೆಸರು
Rani.
ನಮ್ಮ Rani. ಬನ್ನಿ ಗೈಸ್, ಹೋಗೋಣ. ಗಾಯ್ಸ್, ಫೈನಲಿ Rani ಗೆ ವ್ಯಾಕ್ಸಿನ್ ಹಾಕ್ಸಿ ಮನೆಗೆ ಬಂದಿದ್ದಾಯ್ತು. ಈಗ Rani ಗೆ ಸ್ನಾನ ಮಾಡಿಸ್ಬೇಕು. ಸ್ನಾನ ಅಂದ್ರೆ ಅರ್ಥ ಆಗೋಗ್ಬಿಟ್ಟೈತೆ. ಬಿಸಿಲಿಗೆ ಬಿಸಿ ನೀರು ಕೂಡ ಮಾಡ್ಕೊಳಲ್ಲ ಅಂತೀಯ, ಬಿಸಿನೀರು ಬರ್ತಾರೆ, ಅದಕ್ಕೆ ಸುಮ್ಮನೆ ಇದೆ. ಇಲ್ಲಾಂದ್ರೆ ಇಷ್ಟೊತ್ತು ಬಿಸಿಲಾಡ್ಬಿಟ್ಟಿರೋದು. ಗಾಯ್ಸ್, ಸ್ವಲ್ಪ ಸಿಕ್ಕಾಪಟ್ಟೆ ತಲೆ ನೋಯ್ತೈತೆ. ಸ್ವಲ್ಪ ನವರತ್ನ ಹಾಕ್ಕೋಬೇಕು ತಲೆಗೆ. ನವರತ್ನ ಹಾಕ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಸ್ಕೊಂಡು ನೆಕ್ಸ್ಟ್ ಕೆಲಸ ಆಯಿತು, ಹೋಗ್ಬೇಕು. ಕೆಲಸ ಅಂದರೆ ಆಟೋ ಸ್ವಲ್ಪ ರೆಡಿ ಮಾಡಬೇಕು, ಆಮೇಲೆ ಕ್ಲೀನ್ ಮಾಡಬೇಕು. ಫುಲ್ ಗಬ್ಬಿದೋಗೈತೆ, ಆಟೋ ಕ್ಲೀನ್ ಮಾಡಬೇಕು. ಗಾಯ್ಸ್, ಎಷ್ಟು ಕೂದಲು ಉದುರಿದೆ ನೋಡಿ ಗೈಸ್, ನೋಡಿ ಎಷ್ಟಿದೆ ಕೂದಲು. ಸಿಕ್ಕಾಪಟ್ಟೆ ತಲೆನೋಯ್ತೈತೆ, ತಣ್ಣಗಾಗ್ಬಿಡ್ತದೆ ಗೈಸ್ ಈಗ.
ನಮ್ಮ ಹೋಮ್ ಮಿನಿಸ್ಟ್ರು ಮಸಾಜ್ ಮಾಡ್ತಿದ್ದಾರೆ. ನಿದ್ದೆ ಬರ್ತೈತೆ ಗೈಸ್. ಬಾ ನೋಡಿ, ವಾಕಿಂಗ್ ಮಾಡುವ ಆ ಕಡೆ. ನೋಡಿ guys, this is my auto. ಯಾರು ನೋಡಿದ್ರೆ ಆಟೋ ಆಟೋ ಅಂತಾರೆ ಇದನ್ನ. ಯಾರಾದರೂ ನೋಡಿದ್ರೆ ಹಿಂಗೆ ನೋಡಿ ಎಷ್ಟು ಚೆನ್ನಾಗಿ ಕಸ ಎಲ್ಲೇ ಯಾವಾಗ ಇದೆಲ್ಲ ಏನಕ್ಕೆ ಇಲ್ಲಿ ಬಂತು ಅನ್ನೋದೇ ಗೊತ್ತಿಲ್ಲ. ಆಟೋದಲ್ಲಿ ಏನಿಲ್ಲ ಅಂದರೂ ಹೆಂಗಸರುಗಳ್ದು ಕೂದಲು ಮಾತ್ರ ಬೇಜಾನಿರುತ್ತೆ ಗೈಸ್. ಇದನ್ನೆಲ್ಲ ಈಗ ಕ್ಲೀನ್ ಮಾಡಬೇಕು, ಮಾಡೋಣ ಬನ್ನಿ.
ಏನಂತ ಗೊತ್ತಿಲ್ಲ, ಹಿಂಗೈತೆ ಮಣ್ಣಿದು ಹೋಯ್ತಾನೆ ಇಲ್ಲ ಗೈಸ್, ನೋಡಿ ಹೋಯ್ತಾನೆ ಇಲ್ಲ.
ಇಲ್ಲಿ ನೋಡಿ, ಎಲ್ಲ ಫುಲ್ಲು ವಾಷಿಂಗ್ ಮಾಡ್ಸಕ್ಕೆ ಹೋಗೋಣ ಬನ್ನಿ. ಗೈಸ್, ಗಾಡಿ ಫುಲ್ ವಾಶ್ ಆಗ್ತಾ ಇದೆ ನಂದು, ಫುಲ್ ವಾಶ್. ವಾಟರ್ ಸರ್ವಿಸ್ ಮಾಡಿಸಿದ್ದಾದ್ಮೇಲೆ ಗಾಡಿ ಸ್ಟಾರ್ಟೇ ಆಗಿಲ್ಲ ಗೈಸ್. ಗಾಡಿ ಸ್ಟಾರ್ಟ್ ಆಗ್ದಿರಾ ಏನಕ್ಕೆ ಸ್ಟಾರ್ಟ್ ಆಗಿಲ್ಲ ಅಂತ ತೋರಿಸ್ತೀನಿ ನೋಡಿ. ಗ್ಯಾಸ್ ಹಾಕ್ಸೋ ಹತ್ರ ಗ್ಯಾಸು ಹಾಕಿಸ್ತೀವಲ್ವ ಪಿನ್ನು ನೋಡಿ ಗೈಸ್, ಈ ಪಿನ್ ಐತಲ್ಲ, ಈ ಪಿನ್ನು ಹಿಂಗೆ ಕಳ್ಚ್ಕೊಂಬಿಟ್ಟೈತೆ. ಈ ಪಿನ್ನು ಜಸ್ಟು ತಗೊಂಡು ಹಿಂಗೆ ಹಾಕ್ಕೊಂಡಿದ್ದಷ್ಟೇ. ಈ ಪಿನ್ನು ಕರೆಕ್ಟಾಗಿ ಕ್ಯಾರಿ ಮಾಡಿ ಗೈಸ್, ಯಾರು ಆಟೋ ಓಡಿಸಿದಿರೋ ಅವರು. ಈ ಮೂರು ಪಿನ್ ಏನಿದೆ, ಈ ಮೂರು ಪಿನ್ನು ತುಂಬ ಇಂಪಾರ್ಟೆಂಟು. ಗಾಡಿ ಸ್ಟಾರ್ಟೇ ಆಗಲ್ಲ. ನಾನಿವಾಗ ಅದನ್ನು ನೋಡಿಕೊಂಡು ತಲೆ ಕೆಡಿಸ್ಕೊಂಡು ತಲೆ ಎಲ್ಲ ಎಕ್ರ ಪೆಕ್ರ ಆಗೋಗಿ ಸಖತ್ ಹಿಂಸೆ ಆಗೋಯ್ತು ಗೈಸ್. ಈಗ ಹೆಂಗಾಗಿತ್ತು, ಹೆಂಗಿದ್ದಿದ್ದು ಗಾಡಿ ಹೆಂಗಾಗಿತ್ತು ಗೈಸ್. ನೀವು ಅದರಲ್ಲೆಲ್ಲ ಸ್ವಲ್ಪ ಹುಷಾರಾಗಿರಿ ಗೈಸ್. ನನಗೆ ಸಖತ್ತು ಒದ್ದೋಯ್ತು ಗೈಸ್. 3 ಅವರ್ ಕರೆಕ್ಟಾಗಿ ನಾನು 3 ಗಂಟೆಗೆ ಹೋಗಿದ್ದು, 7 ಗಂಟೆ ತನಕ ಅಲ್ಲೇ ಇದ್ದೀನಿ. 4 ಅವರ್ ಅಲ್ಲೇ ಇದ್ದರೆ ಹೆಂಗೆ ಗೈಸ್? ಹಾಂ, ಒಂದು ವೀಡಿಯೋ ಮಾಡಿದೆ. ಚಾರ್ಜ್ ಬೇರೆ ನನ್ನ ಟೈಮ್ಗೆ ಸ್ವಿಚ್ ಆಫ್ ಆಗೋಯ್ತು ಫೋನು, ಚಾರ್ಜರ್ ಇಲ್ದಿರ. ಆಮೇಲೆ ಬಂದೆ, ಬಂದ ತಕ್ಷಣ ಫಸ್ಟು ಮಧ್ಯಾಹ್ನ ಬೇರೆ ಎಣ್ಣೆ ಹಾಕ್ಕೊಂಬಿಟ್ಟಿದ್ದೆ ತಲೆಗೆ ಗೈಸ್, ತಲೆಗೆ ಎಣ್ಣೆ ಹಾಕಿದ್ದೆ. ಫಸ್ಟು ಫ್ರೆಶ್ ಅಪ್ ಆಗಿಬಿಡ್ಬೇಕು ಅಂತ ಫಸ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಏನಾನ ಆಗೋಗ್ಲಿ, ಆಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಗೈಸ್, ಈಗ ಒಂಥರ ಸಮಾಧಾನ ಆಯಿತು. ಗಾಡಿನೂ ಫ್ರೆಶ್ ಅಪ್ ಆಯಿತು, ನಾನು ಫ್ರೆಶ್ ಆಗಿದೆ. ಈಗ ಒಂಥರ ಸಮಾಧಾನ. ನಾನು ಅಲ್ಲಿಗೆ ಗಾಡಿ ಬಿಟ್ಬಿಟ್ಟು ಹ್ಯಾಂಡಲ್ ಲಾಕ್ ಮಾಡ್ಕೊಂಡು ಬೆಳಗ್ಗೆ ಥ್ರೋ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಹುಡುಗರಿಗೆ ಹೇಳಿ ಫೋನ್ ಮಾಡಿದೆ. ಅವ್ರ ಪುಣ್ಯಕ್ಕೆ ಅವ್ರು ಫೋನ್ ತೆಗ್ದಿಲ್ಲ, ಇಲ್ಲಾಂದರೆ ಥ್ರೋ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ದೆ. ಅದು ಒಂದು ಪಿನ್ನಿಂದ ನೋಡಿ. ಆಮೇಲೆ ಗ್ಯಾರೇಜ್ ಅವ್ರಿಗೆ ಫೋನ್ ಮಾಡಿ, ಕೋನನಕುಂಟೆ ಹತ್ರ ಇರೋದು ಅವ್ರದ್ದು, ಆ ಗ್ಯಾರೇಜ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ಅಲ್ಲಿಂದ ನಂಬರು ಅಲ್ಲಿಂದನೇ ಕೇಳಿದೆ. ಮೇಲೆ ಬಂದರೆ ಮಾತಾಡೋಕ್ಕೆ ಆಗಲ್ಲ ಗೈಸ್. ಆಮೇಲೆ ಗ್ಯಾರೇಜ್ ಅವ್ರಿಗೆ ಫೋನ್ ಮಾಡಿದೆ ಗೈಸ್. ಗ್ಯಾರೇಜ್ ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ಈ ಥರ ನಾವು ವಾಟರ್ ವಾಶ್ ಮಾಡಿಸಿದ್ದಕ್ಕೆ ಆನ್ ಆಗ್ತಿಲ್ಲ ಅಂದಿದ್ದಕ್ಕೆ ಅವರು ಒಂದು ಸ್ವಲ್ಪ ಟಿಪ್ಸ್ ಕೊಟ್ಟರು. ಯಾವುದೂ ವರ್ಕೌಟ್ ಆಗಲಿಲ್ಲ. ಆಮೇಲೆ CNG ಹತ್ರ, ಅದು ಇನ್ನೇನು ಫೋನ್ ಕಟ್ ಮಾಡಬೇಕು ಆ ಟೈಮಲ್ಲಿ CNG ಹತ್ರ 3 ಪಿನ್ ಇರುತ್ತೆ, ಅದೇನನ್ನ ತೆಗೆದ್ಬಿಟ್ಟಿದ್ರೆ ಗಾಡಿ ಸ್ಟಾರ್ಟ್ ಆಗಲ್ಲ ಅಂತ ಹೇಳಿದ್ರು. ನಾನೆಲ್ಲ ಹ್ಯಾಂಡಲ್ ಲಾಕ್ ಮಾಡಿ ಇನ್ನೇನು ಹೊಟ್ಬಿಡೋಣ, ಆಟೋ ಬುಕ್ ಮಾಡ್ಕೊಂಡು ಮನೆಗೆ ಬಂದ್ಬಿಡೋಣ, ಆಟೋ ಅಲ್ಲೇ ಹ್ಯಾಂಡಲ್ ಲಾಕ್ ಹಾಕ್ಬಿಟ್ಟು ಅಂತ ಹೇಳ್ಬಿಟ್ಟು ರೆಡಿ ಆಗಿದೆ. ಸರಿ ನೋಡೋಣ ಅದೇನದು ಹೇಳಿದ್ರಲ್ಲ ಅಂತಂದ್ಬಿಟ್ಟು ನೋಡಿದ್ರೆ ಪಿನ್ ಓಪನ್ ಆಗಿತ್ತು. ಅದು ಹಾಕಿದೆ, ಆನ್ ಮಾಡಿದೆ, ಸ್ಟಾರ್ಟ್ ಆಯಿತು. ಟೆನ್ಷನ್ ಎಲ್ಲ ಹಂಗೆ ನತ್ತಿಗೆ ಏರ್ಬಿಡ್ತು. ನನ್ನ ರಿಕ್ವೆಸ್ಟ್ ಇದು, ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ನೋಡಿ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೇ ನನಗೂ ಒಂಚೂರು ಎನರ್ಜಿ ಬರುತ್ತೆ. ಸಬ್ಸ್ಕ್ರೈಬ್ ಆಗಿದ್ದರು ನಾನು ಯಾವಾಗ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ನೋ, ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ, ಕೆಲವರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆಲ್ಲ thanks ಹೇಳ್ತೀನಿ. ಆಮೇಲೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೋ ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ. ಹೌದು ಗೈಸ್, ಇದೆಲ್ಲ ಲೈಫಲ್ಲಿ ಒಂಥರ ಏನೋ ಹೇಳ್ತಾರಲ್ಲ, ಎಲ್ಲ ಪಾಠ ಕಲಿಬೇಕು ಅಂತ ಕಲಿತಾ ಇದ್ದೀನಿ ಗೈಸ್. ನೆಕ್ಸ್ಟು ನೋಡೋಣ ಎಲ್ಲಿ ತನಕ ಹೋಗುತ್ತೋ. ಆದರೆ ಈಗ ಯಾರ್ಯಾರು ಈ ವಿಡಿಯೋಗಳು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಎಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಕಮೆಂಟೂ ಯಾರೂ ಹಾಕ್ತಾ ಇಲ್ಲ. ನನಗೂ ಕಮೆಂಟ್ ಬಂದರೆ ಸ್ವಲ್ಪ ಖುಷಿಯಾಗುತ್ತೆ ರಿಪ್ಲೈ ಮಾಡೋದಕ್ಕೆ. ಖಂಡಿತ ನನಗೆ ಕಮೆಂಟ್ ಮಾಡಿದ್ರೆ ರಿಪ್ಲೈ ಮಾಡೇ ಮಾಡ್ತೀನಿ. ನಾನು ಮಾತಾಡಬೇಕಾದ್ರೆ ಒಂಚೂರು ಟಂಬಲ್ ಮಾಡ್ಬಿಡ್ತೀನಿ ಗೈಸ್, ಅದೇ ನನ್ನ ತಲೆನೋವು. ಕ್ಯಾಮ್ರಾ ಆಫಲ್ಲಿದ್ದರೆ ಕರೆಕ್ಟಾಗಿ ಮಾತಾಡ್ತೀನಿ, ಕ್ಯಾಮ್ರಾ ಆಫ್, ಕ್ಯಾಮ್ರಾ ಇಲ್ಲ ಇಲ್ಲಿ ಅಂತಂದ್ಬಿಟ್ರೆ ಏನೇನೋ ಮಾತಾಡ್ಬಿಡ್ತೀನಿ. ಕ್ಯಾಮ್ರಾ ಇರೋದಕ್ಕೆ ಸ್ವಲ್ಪ ನಾಲ್ಗೆ ಬಿಗಿ ಹಿಡಿದು ಮಾತಾಡ್ತಾ ಇದ್ದೀನಿ, ಅದರಿಂದ ಏನೋ ಕರೆಕ್ಟಾಗಿ ಮಾತಾಡೋಕ್ಕಾಗ್ತಾ ಇಲ್ಲ. ಓಕೆ ಗೈಸ್, ನಾನು ಇನ್ನೂ ಮಾತಾಡೋದು ಕಲಿತೀನಿ. ಅದಕ್ಕೆ ನೀವು ನನಗೆ ಕಮೆಂಟ್ ಹಾಕಿ, ನಾನು ಏನೇ ತಪ್ಪಿದ್ರು, ನಾನೇನೇ ತಪ್ಪಾಗಿ ಮಾತಾಡಿದ್ರು ನೀವು ಅದರಲ್ಲಿ ಕಮೆಂಟ್ ಹಾಕಿ, ನಾನು ಅದಕ್ಕೆ ಏನು ಬೇಕೋ ನಾನು ಅದನ್ನು ಸರಿ ಮಾಡ್ಕೊತೀನಿ. ಓಕೆನಾ ಗೈಸ್, ನನ್ನ ಇವತ್ತು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನನಗೆ ಡೈಲಿ ವ್ಲಾಗ್ ಮಾಡೋದಕ್ಕೆ ತುಂಬ ಇಷ್ಟ, ಬಟ್ ಯಾರೂ ನನಗೆ ಸಪೋರ್ಟ್ ಮಾಡ್ತಾಯಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು ನನ್ನ ಚಾನಲ್ನ.
ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಒತ್ತಿ ಅಂತ ಕೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ನೆಕ್ಸ್ಟ್ ಏನಾದರೂ ಒಂದು ಒಳ್ಳೆ ಕಂಟೆಂಟ್ ತೊಗೊಂಬರ್ತೀನಿ guys. Okay, bye, good night, love you all.